Doctor Manas ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿ ಏನೆಲ್ಲ ಪ್ರಮುಖ ಯೋಜನೆಗಳನ್ನು ನೀವು ಹಾಕ್ಕೊಂಡಿದ್ದೀರಿ ಹಾಗೂ ಅವು ಯಾವ ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತರಾಗಿದ್ದೀರಿ?
ನಾನು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷನಾಗಿ ನೇಮಕವಾದ ಮೇಲೆ ಈ ಪುಸ್ತಕ ಪ್ರಾಧಿಕಾರದ ಧ್ಯೇಯ ಹಾಗೂ ಉದ್ದೇಶ ಏನು ಅನ್ನೋದನ್ನು ತುಂಬ ಚೆನ್ನಾಗಿ ಸ್ಟಡಿ ಮಾಡಿದ ಮೇಲೆ, ಈ ಕನ್ನಡ ಪುಸ್ತಕ ಪ್ರಾಧಿಕಾರ ಅನ್ನೋದು ಇದೆಯಲ್ಲ, ಇದು ಕರ್ನಾಟಕದಲ್ಲಿ ಒಂದು ವಿಶೇಷ ಸಂಸ್ಥೆ, ಪುಸ್ತಕಕ್ಕೋಸ್ಕರವೇ ಒಂದು ಪ್ರಾಧಿಕಾರ ಇರುವಂಥದ್ದು. ಹಾಗಾಗಿ ಈ ಪುಸ್ತಕ ಪ್ರಾಧಿಕಾರದ ಬಗ್ಗೆ ನನಗೆ ಬಹಳ ಪ್ರೀತಿ. ಈಗ ಮೊದಲ ಅಧ್ಯಕ್ಷರಾಗಿದ್ದವರು ನಮ್ಮೆಲ್ಲರ ಪ್ರೀತಿಯ ಸಾಹಿತಿಗಳಾದ LSS ಅವರು, LS Sheshagiri ಅವರು. ಈಗ 9 ಜನ ಅಧ್ಯಕ್ಷರನ್ನ ಈಗಾಗಲೇ ನೋಡಿದಿರಿ. ಈ ತನಕ ಭಾಳ ಒಳ್ಳೆಯ ಎಲ್ಲ ಅಧ್ಯಕ್ಷರ ಅವಧಿಯಲ್ಲೂ ಕೂಡ ಅವರವರದೇ ಆದ ಮಿತಿಯಲ್ಲಿ ಅವರವರದೇ ಆದ ಅಭಿರುಚಿ ತಕ್ಕಂತೆ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅದೆಲ್ಲವನ್ನು ನೋಡಿದ ಮೇಲೆ ನನಗೆ ಅದರಿಂದ ಆಚೆಗೆ ಏನಾದರೂ ಮಾಡಬಹುದಾ ಅನ್ನೋ ಒಂದು ಚಿಂತನೆ ಬಂತು. ಮಾಡಿದ್ರೆ ಹೇಗೆ ಮಾಡಬಹುದು ಅನ್ನೋ ಒಂದು ಚಿಂತನೆ ಕೂಡ ನಾನು ಯೋಜನೆ ಬಂದಾಗ ನನಗೆ ಯಾಕೆ ಮಾಡಬಾರ್ದು ಅಂತ ನನಗೆ ನಾನೇ ಪ್ರಶ್ನೆ ಮಾಡ್ಕೊಂಡಾದ್ಮೇಲೆ, ಹೌದು ಮಾಡಬಹುದು. ಯಾಕೆಂದರೆ ನಮಗೆ ಈಗ ಮೊದಲ ಕಾಲಘಟ್ಟದಲ್ಲಿಲ್ಲ, ನಮಗೆ ಈಗ ಮೀಡಿಯಾ ತುಂಬ ಚೆನ್ನಾಗಿದೆ, ಸಕಾರಾತ್ಮಕವಾಗಿದೆ. ಎಲ್ಲ ಥರದ ಮೀಡಿಯಾವನ್ನು ಬಳಸ್ಕೊಂಡು ನಮ್ಮ ಪುಸ್ತಕ ಸಂಸ್ಕೃತಿಯನ್ನು ಮನೆ ಮನೆಗೆ ಯಾಕೆ ತಲುಪಿಸ್ಬಾರ್ದು ಅಂತ ಹೇಳ್ಕೊಂಡು ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ವಿ. ಆ ಯೋಜನೆಯೇ ಮನ ಮನೆಗೆ ಪುಸ್ತಕ ಸಂಸ್ಕೃತಿಯ ಪ್ರಸರಣ. ನೋಡಿ, ಮನ ಅಂದರೆ ಮನಸ್ಸಿಗೆ ಬರಬೇಕು ಫಸ್ಟು, ಆಮೇಲೆ ಮನ ಮನೆಗೆ ಪುಸ್ತಕ ಸಂಸ್ಕೃತಿಯ ಪ್ರಸರಣ ಅನ್ನುವ ಒಂದು ಇದರಲ್ಲಿ ಮನೆಗೊಂದು ಗ್ರಂಥಾಲಯ ಅನ್ನುವ ಒಂದು ಅಭಿಯಾನವನ್ನು ಹಾಕ್ಕೊಂಡಿದ್ವಿ. ಯಾಕೆ ಮನೆಗೊಂದು ಗ್ರಂಥಾಲಯ ಅನ್ನೋ ಅಭಿಯಾನವನ್ನು ಯಾಕೆ ಹಾಕ್ಕೊಂಡಿದ್ವಿ ಅಂದರೆ, ನಮಗೆ ಪುಸ್ತಕ ಸಂಸ್ಕೃತಿಯನ್ನು ಉಳಿಸ್ಬೇಕಾದ್ರೆ ಜನ ಪುಸ್ತಕವನ್ನು ಕೊಂಡ್ಕೊಳ್ಬೇಕು. ಈಗ ನಾವು ಸುಮ್ಮನೆ ಅವರ ಪುಸ್ತಕವನ್ನು ಓದಿ ಓದಿ ಅಂತ ನಾವು ವೇದಿಕೆಯಲ್ಲಿ ಎಷ್ಟೇ ಭಾಷಣ ಮಾಡಿದ್ರು, ಪುಸ್ತಕಗಳ ಬಗ್ಗೆ ಅವ್ರಿಗೆ ಅಭಿರುಚಿ ಮೂಡಿಸಿದ್ರು ಅವರು ಕೊಂಡ್ಕೊಳ್ಳಲ್ಲ. ಹ್ಞೂ ಅಂತಾರೆ, ಅಲ್ಲಿ ಹೋಗಿ ಮರ್ತು ಬಿಡ್ತಾರೆ. ಯಾಕೆ ಅವ್ರದ್ದೇ ಆದ ಕಾರ್ಯಯೋಜನೆ ಇರ್ತದೆ, ಬೇರೆ ಬೇರೆ ಬ್ಯುಸಿ ಇರ್ತದೆ. ಆದರೆ ಕೊಂಡ್ಕೊಳ್ಳೋದಕ್ಕೊಂದು ರೂಟ್ ಬೇಕಲ್ಲ, ಒಂದು ರೂಪ ಬೇಕಲ್ಲ. ಆ ದಾರಿಯನ್ನು ನಾವು ಹೇಗೆ ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ ನನಗೆ ಹೊಳೆದಿದ್ದೆ ಈ ಮನೆಗೊಂದು ಗ್ರಂಥಾಲಯ. ಈಗ ನಮ್ಮ ಮನೆಗೊಳಗೆ ಏನು ಮಾಡ್ತಾರೆ, ಪ್ರತಿ ಒಂದು ಮನೆ ಕಟ್ಟುವಾಗಲೇ ಆ ಮನೆಯಲ್ಲಿ ಏನಿರಬೇಕು ಅಂತ ಕೇಳಿದಾಗ ಅವರು ಹೇಳೋದು ಒಂದೇ, ಒಂದು ಪೂಜಾ ಮನೆ ಇರಬೇಕು, ಒಂದು ಹಾಲ್ ಇರಬೇಕು, ಒಂದು ವರಾಂಡ ಇರಬೇಕು, ಈ ರೀತಿ ಎಲ್ಲ ಕಲ್ಪನೆ ಇರ್ತವೆ. ಅದು ಆ ಮನೆಗೂ ಆ ಹಾಲಲ್ಲಿ ಒಂದು ಶೋಕೇಸ್ ಇರಬೇಕು, ಒಂದು TV ಇರಬೇಕು, ಹೀಗೆ. ಆದರೆ ಯಾರೂ ಕೂಡ ಒಂದು ಪೂಜಾ ಮನೆ ಇರಬೇಕು ಅಂತ ಅನ್ನುವಂಥವ್ರು ನಮ್ಮ ಮನೆಗೆ ಒಂದು ಗ್ರಂಥಾಲಯ ಇರಬೇಕು, ಅದಕ್ಕೊಂದು ರ್ಯಾಕ್ ಮಾಡಿ, ಅದಕ್ಕೊಂದು ಜಾಗ ಮಾಡಿ ಅಂತ ಯಾರೂ ಅನ್ನೋದಿಲ್ಲ. ಯಾಕೆಂದರೆ ಆ ಮಿಕ್ಕಿದ್ದೆಲ್ಲ ಅವ್ರಿಗೆ ಆದ್ಯತೆ ಇದೆ. ಪುಸ್ತಕ ಅನ್ನೋದು ಒಂದು ಏನೋ ತಂದ್ರೂ ಅಭಿರುಚಿ ಇರೋರು ಕೂಡ ಎಲ್ಲ ಒಂದು ಕಡೆ ಜೋಡಿಸ್ಕೊಳ್ಳೋಣ ಮಾಡೋಣ ಅಂತ. ಆದರೆ ಅದನ್ನು ಆ ಮನಸ್ಸಲ್ಲಿ ಇದೆಯಲ್ಲ, ಅದನ್ನು ವ್ಯವಸ್ಥಿತವಾಗಿ ತರಬೇಕು ಅಂತ ಆಲೋಚನೆಯೇ ಈ ಪುಸ್ತಕ ಮನೆಗೊಂದು ಗ್ರಂಥಾಲಯ ಅಂತ. ಒಂದು ವಸ್ತು ನಿರ್ದಿಷ್ಟವಾಗಿ ಒಂದು ಗ್ರಂಥಾಲಯ ಅನ್ನೋದನ್ನು ಮನೆಗೆ ಸ್ಥಾಪಿಸ್ಬಿಡಬೇಕು.
ಇದನ್ನ ಯಾವ ರೀತಿ ಕಾರ್ಯಗತಗೊಳಿಸ್ತೀರಿ? ಎಷ್ಟು ಮನೆ ತಲುಪಬೇಕಂತ ನೀವು ಯೋಜನೆ ಹಾಕೊಂಡಿದ್ದೀರಿ?
ಈಗ ನಮಗೆ ಮೊದಲ ಹಂತದಲ್ಲಿ 1 ಲಕ್ಷ ಮನೆಗಳನ್ನು ತಲುಪಬೇಕು ಅನ್ನೋದೊಂದು ಗುರಿ ಇದೆ. ಯಾಕೆ 1 ಲಕ್ಷ ಮನೆಗಳನ್ನು ತಲುಪಬೇಕು ಅಂದರೆ ಒಂದು ಕಾನ್ಸೆಪ್ಟ್ ಅದು. 1 ಲಕ್ಷ ಇವತ್ತು ನಮ್ಮ ಇಷ್ಟು 6.5 ಕೋಟಿ 7 ಕೋಟಿ ಜನ ಇರುವಾಗ ನಮ್ಮ ಕರ್ನಾಟಕದಲ್ಲಿ 1 ಲಕ್ಷ ಮನೆಗಳನ್ನು ನಾವು ತಲುಪೋದೇನು ನಮಗೇನು ಕಷ್ಟ ಅನಿಸಲ್ಲ. ಯಾಕೆಂದರೆ ನಮಗೆ ಇದು ಒಂದು ಯಾಕೆ 1 ಲಕ್ಷ ತಲುಪಿಸ್ಬೇಕು ಅಂತ ಇದ್ದೀವಿ ಅಂದರೆ, ಒಂದು ಮನೆಯಲ್ಲಿ ಒಂದು ಗ್ರಂಥಾಲಯವನ್ನು ಸ್ಥಾಪನೆ ಮಾಡಿದ್ರೆ ಆ ಮನೆಯ ಗ್ರಂಥಾಲಯದಲ್ಲಿ ಕನಿಷ್ಠ ಒಂದು 300-500 ಪುಸ್ತಕಗಳನ್ನು ಅವ್ರು ಖರೀದಿ ಮಾಡಿ ಅಲ್ಲಿ ಜೋಡಿಸಿದ್ರೆ ಇಡೀ 1 ಲಕ್ಷ, ಕೊನೆಗೆ 1 ಲಕ್ಷ ಇಂಟು 500 ಅಂದ್ರೂ 5 ಕೋಟಿ ಪುಸ್ತಕ ಮನೆಗಳು ತಲುಪ್ತು, ಅಂಗಡಿಗಳಿಂದ ಮನೆಗೆ ತಲುಪ್ತು. ಈಗ 5 ಕೋಟಿ ಮನೆ ಪುಸ್ತಕ ಬೇಕು ಅಂದರೆ ಅವ್ರು ಅಂಗಡಿಗೆ ಬರಲೇಬೇಕು. ಆ ಅಂಗಡಿಗಳಲ್ಲಿ ಅಂಗಡಿಯವನು ವ್ಯಾಪಾರ ಆಯಿತು. ಅಂಗಡಿಯವನು ಎಲ್ಲಿಂದ ಪುಸ್ತಕದ ಮಳಿಗೆಯವನು ಎಲ್ಲಿಂದ ತರಬೇಕು? ಪ್ರಕಾಶಕರನ್ನು ತರಬೇಕು. ಪ್ರಕಾಶಕರ ಮೇಲೆ ಅವಲಂಬಿಸಬೇಕು. ಆಗ ಪ್ರಕಾಶಕ ಪುಸ್ತಕಗಳನ್ನು ಅಲ್ಲ ಅವ್ನು ಪಬ್ಲಿಷ್ ಮಾಡಲೇಬೇಕು.
ಲೇಖಕರು ಹೌದು
ಆ ಪಬ್ಲಿಷ್ ಮಾಡಬೇಕಾದ್ರೆ ಅವನು ಲೇಖಕರ ಮೇಲೆ ಅವಲಂಬಿತ ಆಗಲೇಬೇಕು.
ಹೌದು
ಆವಾಗ ಲೇಖಕ ಯಾಕೆ ಅವಲಂಬಿತ ಆಗ್ತಾನೆ ಅಂದರೆ ಲೇಖಕನ ಬಿಟ್ಟರೆ ಅವನು ಮಾಡೋಕ್ಕಾಗಲ್ಲ ಅಲ್ವಾ?
ಹೌದು
ಆಮೇಲೆ ಆ ಲೇಖಕ ಬರೆದದ್ದು ಪ್ರಕಾಶಕನಿಗೆ ಬರುತ್ತೆ, ಪ್ರಕಾಶಕ ಪಬ್ಲಿಷ್ ಮಾಡಿದ್ದು ಅಂಗಡಿಗೆ ಬರುತ್ತೆ. ಇದಕ್ಕಿಂತ ಮುಂಚೆ ಈ ಪ್ರಕಾಶಕ ಆ ಪುಸ್ತಕಗಳನ್ನ ಮಾಡಬೇಕು ಅಂದರೆ ಪ್ರಿಂಟಿಂಗ್ ಪ್ರೆಸ್ಗೆ ಹೋಗಬೇಕು.
ಹೌದು
ಅಲ್ಲೇನಾಗುತ್ತೆ, ಆ ಪ್ರಿಂಟಿಂಗ್ ಪ್ರೆಸ್ಸಿಗೆ ಕೆಲಸ ಸಿಕ್ಕಿದಂಗಾಯಿತು. ಅದಕ್ಕಿಂತ ಮುಂಚೆ DTP ಮಾಡಿಸ್ಬೇಕು, DTP ಅವ್ರಿಗೊಂದು ಕೆಲಸ ಸಿಕ್ಕಿದಂಗಾಯಿತು. ಇಷ್ಟೂ ಪ್ರಕ್ರಿಯೆ ಯಾಕೆ ಈ ಒಂದು ಗ್ರಂಥಾಲಯ ಗ್ರಾಫಿಕ್ಸು, ಫೋಟೋಸು, ಆಮೇಲೆ ಈ ಕವರ್ ಪೇಜ್ ಮಾಡ್ತಾರಲ್ಲ ಕಲಾವಿದರು, ಇಷ್ಟೂ ಜನರನ್ನ, ಹೌದು ಚೈನ್ ಲಿಂಕು.
ಗ್ರಾಫಿಕ್ಸು, ಫೋಟೋ, ಹೌದು ಹೌದು ಹೌದು, ಕಲಾವಿದರು ಒಂದು ದೊಡ್ಡ ಚೈನ್ ಲಿಂಕ್ ಅದು.
ಈಗ ಅಷ್ಟು ಜನ ಏನಾಗಿದ್ರು ಎಲ್ಲೋ ಒಂದು ಕಡೆ ಮನಸ್ಸು ಆತಂಕ ಕಾಡ್ತಾ ಇದೆ ಅವ್ರಿಗೆ, ಯಾವ ಟೈಮಲ್ಲಿ ಏನಾಗುತ್ತೋ. ಈಗ ಅವರು ಏನು ಇಲ್ಲಿಯವರು ಬರೀ ಗ್ರಂಥಾಲಯಗಳನ್ನೇ ನಂಬಿಕೊಂಡಿದ್ರು ಪ್ರಕಾಶಕರನ್ನವರು. ಗ್ರಂಥಾಲಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡೋದು, ಗ್ರಂಥಾಲಯಕ್ಕೆ ಎಷ್ಟು ಬೇಕೋ ಮುಗಿದೋಗು ಪ್ರಕಾಶಕ ಅಲ್ಲ. ಇನ್ನು ಮೇಲೆ ಆ ಒಂದು ಹೋಗಬೇಕು, ಅವ್ರಿಗೆ ಆ ಅಭದ್ರತೆ ಹೋಗಬೇಕು. ನಿಜವಾದ ಒಬ್ಬ ಪ್ರಕಾಶಕ ಇದ್ದರೆ ಪ್ರೀತಿಯಿಂದ ಯಾರು ಇನ್ನು ಪ್ರಕಾಶನವೇ ನನ್ನ ವೃತ್ತಿ, ಪ್ರಕಾಶಕನದಿಂದ ನಾನು ಬದುಕ್ತೀನಿ ಅನ್ನೋ ಒಂದು ಇರ್ತಾನಲ್ಲ, ಅವನು ಹೆಮ್ಮೆಯಿಂದ ಹೇಳ್ಕೋಬೇಕು, ಹೌದು ನಾನು ಒಬ್ಬ ಪಬ್ಲಿಷರು. ಯಾಕೆಂದರೆ ಅವನು 100 ಪುಸ್ತಕವನ್ನು ಪಬ್ಲಿಷ್ ಮಾಡಿದ್ರೆ, ಒಳ್ಳೆಯ ಪುಸ್ತಕಗಳನ್ನ 100 ಇಂಟು ಕನಿಷ್ಠ 3000 ಪುಸ್ತಕಗಳ ಪ್ರತಿಗಳನ್ನ ಮಾಡಲೇಬೇಕು ಅವನು.
ಇದು ಯಾವಾಗಿಂದ ಲಾಂಚ್ ಮಾಡ್ತೀರಿ ಸರ್ ಇದು?
ಈಗ ನಾವು ಇದಕ್ಕೆ ಮೊದಲು ನಾವು ಹಾಕೊಂಡಿರೋದು ನಮ್ಮ ಮುಖ್ಯಮಂತ್ರಿಗಳ ಮನೆಯಿಂದ. ಯಾಕೆ
ಮೊದಲ ಗ್ರಂಥಾಲಯ ಮುಖ್ಯಮಂತ್ರಿಯವರ ಮನೆಯಲ್ಲೇ ಸ್ಥಾಪಿತ ಆಗುತ್ತೆ.
ಹೌದು, ಇಡೀ ಇಲ್ಲಿಯವರೆಗೂ ಯಾವ ಮುಖ್ಯಮಂತ್ರಿಗಳ ಮನೆಯಲ್ಲೂ ಕೂಡ ಗ್ರಂಥಾಲಯ ಅನ್ನೋದಿಲ್ಲ, ಇದ್ರೂ ಅಲ್ಲಿಂದ ಇಲ್ಲ, ಅದು ಅಧಿಕೃತ ಇಲ್ಲ. ಅದಕ್ಕೆ ಈಗ ನಾವು ನಮ್ಮ ಮುಖ್ಯಮಂತ್ರಿಗಳು ಏಕೆಂದರೆ ಈ ಹೇಳಿಕೆಯಲ್ಲಿ ಅವರು ಬಹಳ ಪುಸ್ತಕ ಪ್ರೇಮಿಗಳು. ಅವರು ಅಧಿಕಾರ ಸ್ವೀಕಾರ ಮಾಡಿದ ಮೊದಲ ದಿವಸವೇ ಅವರು ಘೋಷಣೆ ಮಾಡಿದ್ದು, ನನ್ನನ್ನು ನೋಡಲು ಬರೋರು ಹಾರ ತುರಾಯಿ ಏನೂ ತರಬೇಡಿ, ನಿಮ್ಗೆ ಇಷ್ಟ ಇದ್ದರೆ ನಿಮ್ಗೆ ಒಳ್ಳೆಯ ಪುಸ್ತಕ ತಂದು ಕೊಡಿ ಅಂತ ಹೇಳಿದ್ರು. ಮೊದಲ ದಿವಸವೇ ಅವರು ಅದನ್ನು ಅನೌನ್ಸ್ ಮಾಡಬೇಕಾದ್ರೆ ಅವರೇನು ಸುಮ್ಮನೆ ಬರಲಿಲ್ಲ. ಅವರ ಬದುಕೇ ಹಾಗೆ. ನೀವು ನೋಡಿರ್ಬೇಕು, ಅವ್ರು ತುಂಬ ಒಳ್ಳೆ ಭಾಳಷ್ಟು ಪುಸ್ತಕಗಳನ್ನ ಓದ್ತಾರೆ. ಅವ್ರು ಹೇಳ್ಕೊಳ್ಳೋದಲ್ಲ ಅಷ್ಟೇ, ಬೇರೆಯವ್ರ ಥರ ಯಾವುದನ್ನು ತೋರಿಸ್ಕೊಳ್ಳೋದಿಲ್ಲ ಅವ್ರು ಭಾಳ ಆ ರೀತಿ. ಅದಕ್ಕೆ ನಾವು ಮುಖ್ಯಮಂತ್ರಿಗಳ ಮನೆ ಏನಿದೆ ಈಗ ಕಾವೇರಿ, ಅಲ್ಲಿ ಮೊದಲ ಗ್ರಂಥಾಲಯವನ್ನು ಮಾಡಿಸಿ ಅವ್ರ ಕೈಲಿ ಅದನ್ನು ಉದ್ಘಾಟನೆ ಮಾಡಿಸಿ ಒಂದು ಸಂದೇಶ ಇಡೀ ಸರ್ಕಾರಕ್ಕೆ. ಅಲ್ಲಿ ಯಾರಿಗೆ ಆ ಸಂದೇಶ ತಲುಪಬೇಕು ಅಂದರೆ ಇಡೀ 224 ಜನ MLAಗಳು, ಅದರಲ್ಲಿ ಮಂತ್ರಿಗಳು, ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, MLCಗಳು, ನಿಗಮ ಮಂಡಳಿ ಅಧ್ಯಕ್ಷಗಳು, ಇಷ್ಟೂ ಜನರಿಗೆ ಆಡಳಿತ ವ್ಯವಸ್ಥೆಯ ಈ ಬಾಹುಳ್ಯದಲ್ಲಿ ಯಾರು ಲಿಂಕ್ ಆಗಿದ್ದಾರೋ ಅಷ್ಟೂ ಜನರಿಗೆ ಮುಖ್ಯಮಂತ್ರಿಗಳ ಮೂಲಕ, ಅಂದರೆ ಮುಖ್ಯಮಂತ್ರಿಗಳು ಸುಮ್ಮನೆ ಹೇಳೋದಲ್ಲ, ನಾನು ಮಾಡಿದ್ದೀನಿ ನನ್ನ ಮನೇಲಿ, ನೀವು ಮಾಡಿ ಅನ್ನುವುದನ್ನು ತೋರ್ಸೋಕ್ಕೋಸ್ಕರ ಮೊದಲ ಗ್ರಂಥಾಲಯ ಇಡೀ ನಮ್ಮ 1 ಲಕ್ಷ ಗ್ರಂಥಾಲಯದಲ್ಲಿ ಮೊದಲನೇ ಗ್ರಂಥಾಲಯವೇ ಮುಖ್ಯಮಂತ್ರಿಗಳ ಮನೆದು. ಒಂದು ನಾವು ನಂಬರ್ ಕೊಡ್ತೀವಿ, ಇದು ಒಂದು. ಆನಂತರ ಕನ್ನಡ ಸಂಸ್ಕೃತಿ ಸಚಿವರ ಮನೆಗೆ ಹೋಗ್ತೀವಿ, ಅದು ಎರಡನೇ ಗ್ರಂಥಾಲಯ. ಹೀಗೆ ಎಲ್ಲ ಮಂತ್ರಿಗಳ ಮನೆಯಲ್ಲಿ, ಆಮೇಲೆ ಎಲ್ಲ 224 ಜನ ತಲುಪಾದ್ಮೇಲೆ ರಾಜ್ಯಸಭಾ ಸದಸ್ಯರು, ಲೋಕಸಭಾ ಸದಸ್ಯರು, ಮಂತ್ರಿಗಳು, ಈಗ ಎಲ್ಲ ಮಾಡಿಸಾದ್ಮೇಲೆ ಒಂದು ಅಂತ ಅಲ್ಲಿಗೆ ನಮಗೊಂದು 300 ಜನ ಸಿಗ್ತಾರೆ. 300-400 ಜನ ಈ MLA, MLC ಈ ಥರ ಆಯ್ತು.
ಕೆಲವು ಆಸಕ್ತಿ ಇದ್ದಂಥ ಮಾಜಿ MLAಗಳು, MLCಗಳು ಸಿಗ್ತಾರೆ, ರಾಜಕಾರಣಿಗಳು ಸಿಗ್ತಾರೆ, ಉದ್ಯಮಿಗಳು ಸಿಗ್ತಾರೆ,
ಎಲ್ಲ ಹೌದು, ನಾವು ಯಾರನ್ನೂ ಬಿಡೋದಿಲ್ಲ. ಅದೆಲ್ಲ ಆದಮೇಲೆ ಇದು ಒಂದು ಹಂತ, ಸರ್ಕಾರದ ಲೆವೆಲಲ್ಲಿ ಒಂದು ಹಂತ. ಅದಾದ ನಂತರ ನಾವು ಸೆಲೆಬ್ರಿಟಿಗಳ ಮನೆಗೆ ಹೋಗ್ತೀವಿ. ಚಲನಚಿತ್ರ ನಟ ನಟಿಯರು, ನಿರ್ಮಾಪಕರು, ನಿರ್ದೇಶಕರು. ಯಾಕೆ ಅವರನ್ನು ನಾವು ಹೆಚ್ಚು ಇವ್ರಿಗಿಂತ ಹೆಚ್ಚು ಅವಲಂಬಿಸಿದ್ದೀವಿ ಅಂದರೆ ಅವ್ರಿಗೆ ಅವ್ರದ್ದೇ ಆದ ಅಭಿಮಾನಿಗಳ ಬಳಗ ಜಾಸ್ತಿ ಇದೆ, ಈ ಫಾಲೋವರ್ಸ್ ಸಿಕ್ಕಾಪಟ್ಟೆ ಇದೆ.
ಫಾಲೋವರ್ಸ್ ಜಾಸ್ತಿ ಇದ್ದಾರೆ.
ಅವ್ರು ಏನು ಬೇಕಾದ್ರೂ ಮಾಡ್ತಾರೆ ಅಂತ ಹುಚ್ಚು ಅಭಿಮಾನಿಗಳಿರ್ತಾರೆ. ಆ ಹುಚ್ಚು ಅಭಿಮಾನಿಗಳಿಗೆ ಒಂದು ಸಂದೇಶ ಹೋಗಬೇಕು. ಒಂದು ಒಬ್ಬ ಈಗ ನಾವು ಅತೀ ಉಚ್ಛ್ರಾಯ ಸ್ಥಿತಿಯಲ್ಲಿರುವಂತಹ ನಟನ ಮನೆಯಲ್ಲಿ ಒಂದು ಅದ್ಭುತವಾದ ಗ್ರಂಥಾಲಯವನ್ನು ಮಾಡಿಸೋದು, ಅವ್ರ ಮನೆಗೆ ಒಂದು ಒಳ್ಳೆ ಅದ್ಭುತ ಅವ್ರ ಇಷ್ಟವಾದ ಸಾಹಿತಿಗಳನ್ನ ಕರ್ಕೊಂಡೋಗಿ ಅವ್ರ ಮನೇಲಿ ಅವ್ರು ಉದ್ಘಾಟನೆ ಮಾಡಿಸ್ತೀವಿ. ಅವ್ರ ಮನೆಗೆ ಆ ಸಾಹಿತಿಗಳಿಗೆ ಅವರ ಕೈಯಿಂದನೇ, ನಟರ ಕೈಯಿಂದನೇ ಸನ್ಮಾನ ಮಾಡಿಸ್ತೀವಿ. ಅವ್ರ ಮನೆಗೆ ಬಂದಿದಾರಲ್ಲ, ಒಳ್ಳೆ ಆತಿಥ್ಯ ಕೊಡಿಸ್ತೀವಿ. ಅವ್ರ ಪುಸ್ತಕಗಳನ್ನೇ ಅವ್ರು ಕೊಂಡ್ಕೊಳ್ಳೋಂಗೆ ಮಾಡ್ತೀವಿ. ಆ ನಟ ಅಂಥ ಒಂದು ಗ್ರಂಥಾಲಯವನ್ನು ಮಾಡಿದ ಸುದ್ದಿ ಆ ನ್ಯಾಚುರಲ್ ಆಗಿ ಆ ಆಟೋಮೆಟಿಕ್ ರಾಜ್ಯದಾದ್ಯಂತ ಪ್ರಸಾರ ಆಗುತ್ತೆ. ಅದು ಆ ನಟನಿಂದ ಹೇಳಿಸ್ತೀವಿ. ಹೇಗೆ ಮುಖ್ಯಮಂತ್ರಿಗಳಿಂದ ಈ ರಾಜಕಾರಣಿಗಳಿಗೆ, ಮಂತ್ರಿಗಳು, ಅಧಿಕಾರಿಗಳಿಗೆ ಹೇಳಿಸ್ತೀವೋ ಆ ನಟನಿಂದ ಬಾಯಿಂದ ಹೇಳಿಸ್ತೀವಿ. ನೋಡಪ್ಪ, ಇವತ್ತು ಇಂಥ ಒಂದು ಒಳ್ಳೆಯ ಕೆಲಸ ನಾನು ಮಾಡಿದ್ದೀನಿ, ನೀವು ಮಾಡಿ, ಬಲವಂತ ಇಲ್ಲ, ನೀವು ಮಾಡಿ ಅಂತ ಹೇಳಿದ್ರೆ ಸಾಕು. ಅಯ್ಯೋ ನನ್ನ ಅಣ್ಣ ಮಾಡಿದ್ದಾನೆ, ನಾನು ಯಾಕೆ ಮಾಡಬಾರ್ದು ಅನ್ನೋದು ಭಾಳಷ್ಟು ಜನ. ಅದಕ್ಕೆ ನಾವು ಎಲ್ಲ ನಟ ನಟಿಯರು, ಚಲನಚಿತ್ರ ನಿರ್ದೇಶಕರು, ನಿರ್ಮಾಪಕರು. ಒಬ್ಬ ನಿರ್ಮಾಪಕ 100 ಕೋಟಿ 200 ಕೋಟಿ ಖರ್ಚು ಮಾಡಿ ಮಾಡ್ತಾರೆ.
ಹೌದು ಹೌದು, ಸಿನಿಮಾ ಮಾಡ್ತಾರೆ.
ಅಂಥದ್ರಲ್ಲಿ ನಮಗೊಂದು 2 ಲಕ್ಷ 5 ಲಕ್ಷ ನಮ್ಮ ಲೈಬ್ರರಿ ಖರ್ಚು ಮಾಡಲ್ವಾ?
ಖಂಡಿತ.
ಖಂಡಿತ ಮಾಡ್ತಾರೆ. ಅಂಥವ್ರಿಗೆಲ್ಲ ಮಾಡಿಸಿ ಯಾಕೆ ಇಂಥವ್ರನ್ನ ಆಯ್ಕೆ ಮಾಡ್ಕೊಂಡಿದ್ವಿ ಅಂದರೆ ಇದು ಬಹಳ ಸುಲಭ, ಬೇರೆಯವ್ರಿಗೆ ತಲುಪಲಿ ಅಂತ ಅಷ್ಟೇ. ಹೀಗೆ ಮಾಡ್ಕೊಂಡು ಮಾಡ್ಕೊಂಡು ಆದಮೇಲೆ ನಾವು ಆ ನಂತರ ಸಾರ್ವಜನಿಕರ ಮನೆಗೆ ಬರ್ತೀವಿ.